ಅಳ್ಬೇಡ, ಸುಮ್ಮನೆ ಇರಮ್ಮ ರೇಖಾ. ಯಾಕೆ ಅಳ್ತಾ ಇರೋದು? ಹಾಂ.
ದೊಡಪ್ಪ, ಇದೆಲ್ಲ ನಿಜನ ಕನ್ಸ ದೊಡಪ್ಪ? ಕನ್ಸಾಗಿದ್ರೆ ಅಂತೂ ನಾನು ಹಂಗೆ ಸತ್ತೋಗ್ಬಿಡ್ತೀನಿ ದೊಡಪ್ಪ.
ಯಾಕೋ ಮಗನೇ ಸಾಯೋ ಮಾತಾಡ್ತೀಯ? ಆಡಬೇಡ ಕಲ್ದಿರಮ್ಮ, ಸಾಯೋ ಮಾತು, ಸಾಯೋ ಮಾತು ಆಡಬೇಡ. ನಿಂಗೋಸ್ಕರ ಮೂರು ಜೀವ ಕಾಯ್ಕೊಂಡವಮ್ಮ, ಕಾಯ್ಕೊಂಡವೆ. ಸಾಯೋ ಮಾತು ಯಾಕೆ ಆಡ್ತೀಯ? ನಾವೆಲ್ಲ ಇದ್ದಿರಲ್ಲ. ಇದೆಲ್ಲ ದೇವ್ರ ಇಚ್ಛೆಮ್ಮ, ದೇವ್ರ ಇಚ್ಛೆ, ದೇವ್ರ ಪವಾಡ. ಸತ್ತೇ ಹೋಗೋಳೆ ಅಂತ ಅನ್ಕೊಂಡಿದ್ರೆ ಇವತ್ತು ನೀನು ಬದುಕಿದ್ಯಾ ಅಂತಂದರೆ ಇದೆಲ್ಲ ದೇವ್ರ ಪವಾಡನಮ್ಮ, ದೇವ್ರ ಪವಾಡ.
ದೇವ್ರ ಪವಾಡ ಅಲ್ಲ ದೊಡಪ್ಪ, ವಿಜಯ್ ವಿಜಯ್ ನಮ್ಮ ಮನೆಗೆ ಬರ್ತಿರ್ತಿದ್ರೆ, ನನಗೆ ಪರಿಚಯ ಆಗದೆ ಇರ್ತಿದ್ರೆ ನಾನೇನು ಇವ್ರ ಮನೆಗೆ ಬರ್ತಾ ಇದ್ದೆ ದೊಡಪ್ಪ? ಒಂಟಿಯಾಗಿ ಅನಾಥಣ ಆಗೋಗ್ಬಿಡ್ತಾ ಇದ್ದೆ.
ಅಳ್ಬೇಡಮ್ಮ, ಅಳ್ಬೇಡ. ಆಗಿದ್ದಾಗೋಯ್ತು. ಇಷ್ಟು ದಿನದಿಂದ ಎಲ್ಲ ನಡೆದಿದ್ದೆಲ್ಲ ಮರ್ತು ಬಿಡಮ್ಮ. ನಿನ್ನ ನೋಡಿ ಆ ಮಗುನೂ ಅಳ್ತದೆ. ಅಳ್ಬೇಡಮ್ಮ, ಅಳ್ಕೂಡ್ದು ರೇಖಾ, ಅಳ್ಕೂಡ್ದಮ್ಮ, ಅಳ್ಕೂಡ್ದು. ನಿಮ್ಮ ಅಮ್ಮನ ಸಿಕ್ಕಿದ್ಲಲ್ಲ, ಇನ್ನೇನು ಬೇಕು ನಿಂಕ? ಹಾಂ.
ತಾತ, ನಂಗೇನೋ ಕನಸು ಅನಿಸ್ತೈತ ನಮ್ಮ ಅಮ್ಮನ್ ಸಿಕ್ಕಿರೋದು ನಂಗೆ.
ಅಲ್ಲ, ನಮ್ಮ ಕಲ ನಮ್ಮ ಪಾಲ್ಕಿನ್ನಿಲ್ಲ ಅಂತ ಅನ್ಕೊಂಬಿಟ್ಟಿದ್ರಿ ನಾವು. ಇವತ್ತು ನಮ್ಮ ಕಣ್ಣತ್ರಕ್ಕೆ ಬಂದವಳಂದ್ರೆ ನಂಬಕ್ಕೆ ಆಗ್ತಾರಿಲ್ಲ. ಅಳ್ಬೇಡ, ಸುಮ್ಮನೆ ಕಲಿ. ಯಾಕೆ ಅಳೋದ್ ನೀನು? ಅಳ್ಕುಡ್ದು, ಆಗಿದ್ದಾಗೋಯ್ತು. ಇವಾಗ ಹೆಂಗೋ ನಿನ್ ಮಕ್ಳು ನಿನ್ನ ಹತ್ರಕ್ಕೆ ಬಂದವರೆಲ್ಲ, ಅಳ್ಕುಡ್ದು. ನಿನ್ನ ನೋಡಿ ಅವಳು ಅಳ್ತಾಳೆ. ಅವಳು ಎಷ್ಟೊತ್ತು ನಿಂಗೆ ಅಳ್ತಾವಳೆ. ಅಳ್ಕುಡ್ದು ಇಬ್ರು.
ದೊಡಪ್ಪ, ನಮ್ಮ ಯಜಮಾನ್ ಹೆಂಗ ದೊಡಪ್ಪ?
ಅವನ ಸುದ್ದಿ ನನ್ನ ಹತ್ರ ಮಾತಾಡಬೇಡಮ್ಮ, ಅವನ ಸುದ್ದಿ ನನ್ನ ಹತ್ರ ಮಾತಾಡಬೇಡ. ಥೂ, ಅವನ ಜನ್ಮಕ್ಕೆ ನನ್ನ ಎಕ್ಕಡ ಆಗ್ತು. ಅವನದು ಒಂದು ಜನ್ಮನ, ಅವನದು ಒಂದು ಜನ್ಮನೇನಮ್ಮ. ಅವನು ಏನು ಮಾಡಬೇಕು? ನಿಮ್ಮ ಮಕ್ಕಳ ಮಕ ನೋಡ್ಕೊಂಡು ಸುಮ್ಮನೆ ಐತೀನಮ್ಮ, ಮಕ್ಕಳ ಮಕ ನೋಡ್ಕೊಂಡು ಸುಮ್ಮನೆ ಐತೀನಿ ಅಂತ ಪಾಪಿ ಅವನು. ಮೂರು ಜನ ಮಕ್ಕಳನ್ನು ಕರ್ಕೊಂಡೋಗಿ ಯಾರಿಗೋ ಸೇಟುಗಳಿಗೆ ಮಾಡಕ್ಕವನಮ್ಮ, ಮಾರಕವನೇ ಮೂರು ಜನ ಮಕ್ಕಳನ್ನು. ಅವರು ಒಡೆದು ಬಡ್ದು ಮಾಡಿ ಯಾರೋ ಅಕ್ಕಪಕ್ಕದವ್ರು ನೋಡಿ ಇವ್ರನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟವ್ರಮ್ಮ. ಅಲ್ಲಿ ಎಲ್ಲರ ಜೊತೆಗೂ ಹೊಂದ್ಕೊಂಡು ರೇಖಾ ಎಲ್ಲ ಕೆಲಸ ಮಾಡ್ಕೊಂಡು, ಒಂದು ದಿವಸ ತರಕಾರಿ ತಗೊಂಬರಕ್ಕೆ ಹೋಗಿದ್ರೆ ವಿಜಯಪ್ಪನ ಕಾರಿಗೆ ಸಿಕ್ಕೋಗ್ಬಿಟ್ಟವಳೆ. ಆವಾಗ ವಿಜಯಪ್ಪನ ಕರ್ಕೊಂಬಂದು ಅಲ್ಲಿ ಮನೆಗೆ ಇಕ್ಕೊಂಡು ಆಮೇಲೆ ಇಲ್ಲಿಗೆ ಬಂದಾಗ ನಮ್ಗೆ ಸಿಕ್ಕಿದ್ರಮ್ಮ. ನೀನು ಇವಾಗ ಹೆಂಗೆ ಈ ದೇವ್ರ ಫಂಕ್ಷನ್ಗೆ ಬಂದಿದೆಯೋ ಹಂಗೆ ಇವರು ಅವತ್ತು ನಾಮಕರಣ, ಮನೆ ಗೃಹ ಪ್ರವೇಶ ಇತ್ತು ಆವತ್ತು ಇವರು ಹಂಗೆ ಬಂದ್ರಮ್ಮ, ಹಂಗೆ ಬಂದರು. ಅವ್ನ ಯಾಕಮ್ಮ ನೆನ್ಕಂತೀಯ ಅಂತ ಪಾಪಿನ? ನೆನ್ಕೊಂಬೇಡಮ್ಮ ಅವನ್ನ.
ಏನ್ ದೊಡಪ್ಪ, ರೇಖಾ, ರಕ್ಷಾ, ರಶ್ಮಿನ ಮಾರಾಕಿದ್ನಾ?
ಹ್ಞೂನಮ್ಮ, ಹ್ಞೂ ಹ್ಞೂ, ಮಾರಾಕ್ಬಿಟ್ಟವನಮ್ಮ, ಮಾರಾಕ್ಬಿಟ್ಟವನೆ. ಪಾಪಿ ಮುಂಡೆ ಮಗನು ಮಾರಾಕ್ಬಿಟ್ಟವನೆ. ಅವ್ನು ಮಾಡೋದು ಒಂದೊಂದು ಕೆಲಸನ. ರೇಖಾನ ಬಲವಂತವಾಗಿ ಕರ್ಕೊಂಡೋಗಿ, ನನಗಿನ್ನ ವಯಸ್ಸಾಗೋಗೈತಮ್ಮ, ಆ ಮುದುಕನ ಕಟ್ತಾವನೆ. ಹಾಂ, ಆವಾಗ ನಾವೆಲ್ಲ ಹೋಗಿ ಕರ್ಕೊಂಬಂದ್ರೆ ಒಂದು 6 ತಿಂಗಳು ಜೈಲಾಗೆ ಬಿದ್ದಿದ್ನಮ್ಮ. ಹೋಗಿ ನಿನ್ನ ಮಗಳೇ ಬಿಡ್ಸ್ಕೊಂಬಂದ್ಲು.
ಅಯ್ಯೋ ಭಗವಂತ, ನನ್ನ ಮಕ್ಕಳಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಟಿದ್ದಪ್ಪ. ಎಷ್ಟೊಂದು ಕಷ್ಟ ಬಿದ್ದವರಪ್ಪ ನನ್ನ ಮಕ್ಕಳು.
ಅಲ್ಲ, ಈ ಹಾಳಾದ ಬೆಂಗಳೂರಾಗೆ ಇದ್ಕೊಂಡು ಒಬ್ರನ್ನೊಬ್ರು ಗುರ್ತಿಡಿಯೋಕ್ಕಾಗಿಲ್ಲಲ್ಲ. ಎಷ್ಟೊಂದು ಕಷ್ಟ ಕೊಟ್ಬಿಟ್ಟವನ ದೊಡಪ್ಪ ನನ್ನ ಮಕ್ಕಳನ್ನ. ದೊಡಪ್ಪ, ಇವಾಗ ನನ್ನ ಮಕ್ಳೆಲ್ಲ ದೊಡಪ್ಪ, ರಶ್ಮಿನೂ ರಕ್ಷಾ.
ಚೆನ್ನಾಗಿ ಅವರಮ್ಮ, ನಿನ್ನ ಮಕ್ಕಳಿಬ್ಬರು ಚೆನ್ನಾಗಿ ಅವ್ರೆ. ನಾವೇ ಮುಂದೆ ನಿಂತು ದತ್ತು ಕೊಡ್ಸಿದ್ದೀರಿ. ಅದೇ ನಿಮ್ಮ ದೇವಿ, ನಿಮ್ಮ ಅಕ್ಕನ ದೇವಿ, ಆ ಹುಡುಗಿಗೆ ಒಂದು ಮಗುನ ಕೊಟ್ಟಿದ್ದೀರಾ ರಶ್ಮಿನ. ಇನ್ನು ಶೋಭಿತಾ ಅವಳಲ್ಲ, ಶೋಭಿತಾ ವರ್ಕ ಒಂದು ಮಗುನ ದತ್ತು ಕೊಟ್ಟಿದ್ದೀರಿ. ನೋಡ್ಕೊಂತಾರಮ್ಮ ಪಾಪ ಅವ್ರು, ಹಂಗೆ ಇಕ್ಕೊಂಡು ನೋಡ್ಕೊಂತವ್ರೆ. ನಾವೇ ಅಮ್ಮ ಕೊಟ್ಟಿದ್ದು, ನನ್ನ ಮಗನೇ ಕೊಟ್ಟಿದ್ದು.
ಅಳ್ಬೇಡಮ್ಮ ನೀನು, ಅಳ್ಬೇಡ, ಅಳ್ಕೂಡ್ದು. ನೀನು ಯಾವುದಕ್ಕೂ ದಿಗಿಲು ಬೀಳ್ಬೇಕಾಗಿಲ್ಲ. ನಿನ್ನ ಜೊತೆಗೆ ವಿಜಯಪ್ಪನವನೇ, ದಿಗಿಲು ಬೀಳ್ಬೇಡ ನೀನು. ಅಲ್ಲಮ್ಮ, ನೀನು ಅವತ್ತು ಬೆಂಕಿ ಬಿದ್ದಾಗ ಎಲ್ಲಿದ್ದೆ, ಏನಾಯಿತು ಅದನ್ನ ಹೇಳೋವರೆಗೂ ನಂಗಂತೂ ಸಮಾಧಾನನೇ ಇಲ್ಲಮ್ಮ. ಹೆಂಗಮ್ಮ ಅಲ್ಲಿಂದ ತಪ್ಸ್ಕೊಂಡೆ ನೀನು? ಈ ಬೆಂಗಳೂರಿಗೆ ಹೆಂಗಮ್ಮ ಬಂದೆ?
ಹೇಳ್ತೀನಿ ದೊಡಪ್ಪ, ಹೇಳ್ತೀನಿ. ಹೇಳೋಂಥ ಸಮಯ ಬಂದೈತಿ ಇವಾಗ. ನಾನು ಮೂರು ಜನ ಮಕ್ಕಳನ್ನ ಮಲಗಿಸ್ಬಿಟ್ಟು ಇವರಪ್ಪನೂ ಅಲ್ಲೇ ಮಲ್ಕೊಂಡಿದ್ನು. ಆಚೆ ಕಡೆಗೆ ಹೋಗ್ಬೇಕಾಗಿತ್ತು, ಹೋದೆ. ಬರೋಷ್ಟರಲ್ಲಿ ಏನು ಮನೆ ಅದಾಗ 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 ಅಂತ ಉರಿತೈತೆ. ನಂಗೆ ಅಲ್ಲೇ ಮತ್ತೆ ತಪ್ಪಾಯ್ತು ದೊಡಪ್ಪ. ನಂಗೆ ಜ್ಞಾನ ಬರೋಷ್ಟರಲ್ಲಿ ನನ್ನನ್ನು ಸಾಕಿದ್ಲಲ್ಲ ಅಮ್ಮನು, ಸಾಕಿದ್ಲು ಅಂತಂದ್ರೆ ಅವ್ರ ಮನೆಗೆ ಇಕ್ಕೊಂಡಿದ್ಲಲ್ಲ, ಅವ್ರ ಮನೆಗೆ ಇದ್ನಿ. ಆ ಅಮ್ಮನ ಕೇಳಿದ್ನಿ, ನಾನೇ ಕಮ್ಮ ಇಲ್ಲಿದ್ದೀನಿ, ನೀವ್ಯಾರು ಅಂತ. ನೀನು ಯಾರೋ ಏನೋ ಗೊತ್ತಿಲ್ಲಮ್ಮ, ರೈಲ್ವೆ ಪಟ್ಟಿ ಹತ್ರ ಬಿದ್ದಿದ್ದೆ, ನಾನು ನಮ್ಮ ಮನೆಗೆ ಕರ್ಕೊಂಬಂದೆ, ನಂಗೂ ಹಿಂದೆ ಮುಂದೆ ಯಾರೂ ಇಲ್ಲಮ್ಮ, ಇಲ್ಲೇ ಇದ್ದು ಬಿಡು ಅಂತಂದ್ಲು. ಏನೋ ಹಂಗೆ ಬೆಂಕಿ ಉರಿತಾ ಇತ್ತು, ಮಕ್ಕಳು ಇಲ್ಲ ಗಂಡು ಇಲ್ಲ, ಎಲ್ಲ ಬೆಂಕಿನ ಗುರ್ದೋಗೋರೆ ಅಂತ ಅನ್ಕೊಂಡೆ ನಾನು. ಹಂಗೆ ಆಯಮ್ಮನು ಕಾಯಿಲೆ ಬಿದ್ಬಿಟ್ಲು, ಹುಷಾರಿರಲಿಲ್ಲ. ಆಮೇಲೆ ನನ್ನ ಫ್ಯಾಕ್ಟ್ರಿ ನೋಡ್ಕೊಳೋದು, ಮನೆ ಕಡೆ ನೋಡ್ಕೊಳೋದು, ಆಯಮ್ಮನ ನೋಡ್ಕೊಳೋದು ಎಲ್ಲ ಮಾಡ್ಕೊಂಡಿದ್ದೋದೆ. ಹೆಂಗೂ ನನ್ನ ಗಂಡು ಇಲ್ಲ, ನನ್ನ ಮಕ್ಕಳು ಇಲ್ಲ, ನನ್ನ ಪಾಲ್ಕ, ನಾನೊಂದು ಅನಾಥ ಜೀವ ಅನ್ಕೊಂಡು ನೋವು ತಿನ್ಕೊಂಡು ಅಲ್ಲೇ ಇದ್ದೋದ್ನಿ ದೊಡಪ್ಪ. ನನ್ನ ಮಕ್ಕಳು ಬದುಕವ್ರೆ ಅಂತ ತಿಳಿದಿದ್ರೆ ಇಲ್ಲಿವರೆಗೂ ನಾನು ಪಟ್ಟಿರೋ ನೋವು ಯಾರಿಗೂ ಬೇಡ ದೊಡಪ್ಪ, ಯಾರಿಗೂ ಬೇಡ.
ನೀನು ಹಿಂಗೆ ತಿಳ್ಕೊಂಡಿದ್ಯಲ್ಲಮ್ಮ, ನಾವೇನು ಅನ್ಕೊಂಡ್ರಿ? ಈ ಬೆಂಕಿ ಹತ್ತಿಕೊಂಡಿದ್ದ ತಕ್ಷಣ ನಿನ್ನ ಗಂಡೇನು ಮಾಡವನೆ, ಮಕ್ಕಳನ್ನೆಲ್ಲ ಎತ್ಕೊಂಬಂದು ಈಚೆಗೆ ಹಾಕ್ಬಿಟ್ಟವನೆ. ಈ ದಪ್ಪ ದಪ್ಪ ಧೂಳುಗಳು ಹಾಕಿದ್ನಲ್ಲ ನಾನು ನಿನ್ನ ಮನೆ ರೆಡಿ ಮಾಡಿಕೊಡು ಅಂದಾಗ, ಆ ಧೂಳುಗಳೆಲ್ಲೋ ನಿನ್ನ ಮೇಲೆ ಬಿದ್ದು ನೀನು ಸತ್ತೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಬಿಟ್ಟಿದ್ರಮ್ಮ ನಾವು. ನೀನು ಹಿಂಗೆ ಬದುಕಿದ್ಯಾ ಅಂತ ನಂಗೆ ತಿಳಿಯೇ ತಿಳಿದಮ್ಮ.
ಇಲ್ಲ ದೊಡಪ್ಪ, ನಂಗೆ ಅಲ್ಲೇ ತಲೆ ಸುತ್ತಿ ಬಿದ್ದೋದೆ ನಾನು. ಅದ್ಯಾವ ಜ್ಞಾನದಾಗೆ ಏನಕ್ಕೆ ಹೋಗಿದ್ನೋ ರೈಲ್ವೆ ಪಟ್ಟಿ ಹತ್ರಕ್ಕ ಅನ್ನೋದೇ ನಂಗೆ ತಿಳಿತಿಲ್ಲ ದೊಡಪ್ಪ. ಆಯಮ್ಮನ ಕರ್ಕೊಂಡೋಗಿ ಎಷ್ಟು ದಿನ ನೋಡ್ಕೊಂಡ್ಲು, ದಿನ ಅದೇ ಯೋಚನೆ, ನನ್ನ ಮಕ್ಕಳನ್ನ ಕಳ್ಕೊಂಡೆ, ನನ್ನ ಗಂಡನ ಕಳ್ಕೊಂಡೆ, ನನ್ನ ಗಂಡು ಕುಡುಕನೋ ಕುಂಟನೋ ಕಳ್ಳನೋ ಯಾರೋ ಒಬ್ಬನು ನನ್ನ ಜೊತೆಗಿದ್ದಿದ್ರೆ ಆಸರೆ ಇರುತ್ತಲ್ಲ ಅನ್ನೋದೊಂದು. ಹೋಗ್ಲಿ ಬಿಡು ದೊಡಪ್ಪ, ವಿಜಯ್ನ ದೇವರು ಅಂತ ತಿಳ್ಕೊಂಡಿದ್ದೀನಿ ದೊಡಪ್ಪ. ಎಷ್ಟು ಸಹಾಯ ಮಾಡ್ದ ವಿಜಯ್, ನನ್ನ ಜೀವನನೇ ಸಾರ್ಥಕ ಮಾಡಿಬಿಟ್ಟ.
ಅಯ್ಯೋ ವಿಜಯಪ್ಪನ ಕತೆ ಯಾಕೆ ಹೇಳ್ತೀಯಮ್ಮ? ನಿನ್ನ ಮಕ್ಕಳನ್ನ ಹೆಂಗೆ ನೋಡ್ಕೊಂತಾನೆ ಅಂದರೆ ಹಂಗೆ ನೋಡ್ಕೊಂತಾನಮ್ಮ ನಿನ್ನ ಮಕ್ಕಳನ್ನ, ಹಂಗೆ ನೋಡ್ಕೊಂತಾನಮ್ಮ. ದೇವ್ರು ಸಿಕ್ತಂಗೆ ಸಿಕ್ಕವನೇ ನಮ್ಕ.
ದೊಡಪ್ಪ ನಡಿ ದೊಡಪ್ಪ, ಊರ್ಗ್ ಹೋಗೋಣ. ಅಕ್ಕ ದ್ಯಾವಕ್ಕ ನಡಿಯಕ್ಕ, ಸವಿತಾ ಕವಿತಾ ನಡೀರಿ, ಹೋಗಿ ರಶ್ಮಿನನ್ನು ರಕ್ಷಣಾ ಕರ್ಕೊಂಬರ್ಬೇಕು ಮನೆಕ. ನಡೀರಕ್ಕ ಹೋಗೋಣ.
ಆಮೇಲೆ ಇನ್ನೊಂದು ವಿಷಯನಮ್ಮ, ಇದು ದ್ಯಾವಮ್ಮನವ್ರ ಊರಾಗ ಗೌರ್ಮೆಂಟ್ ಸ್ಕೂಲಾಗ ಮೇಷ್ಟ್ರ ಹಾಕೋನೆ. ಆ ಅಪ್ಪನ್ಕೂ ರೇಖಕ್ಕ ಮದುವೆ ಸೆಟ್ ಆಗೈತಮ್ಮ ಕಲಾವತಿ.
ರೇಖಕ್ಕೆ ಮದುವೆ ಸೆಟ್ ಆಗೈತೆ.
ಹ್ಞೂನಮ್ಮ, ಗೌರ್ಮೆಂಟ್ ಸ್ಕೂಲ್ ಟೀಚರು. ಆ ಹುಡುಗನ ಇಷ್ಟಪಟ್ನು, ರೇಖಾನು ಇಷ್ಟಪಟ್ಲು. ಅದಕ್ಕೆ ಮುಂದಿನ ತಿಂಗಳು ಮದುವೆ ಅಂತ ಡೇಟ್ ಫಿಕ್ಸ್ ಮಾಡಿದ್ದೀರಮ್ಮ.
ಇಲ್ಲ ಅಖಿಲಮ್ಮ, ಈ ಸದ್ಯಕ್ಕೆ ನಾನೇನು ಮದುವೆ ಮಾಡಲ್ಲ. ಮಗು ಚಿಕ್ಕವಳೆ, ಒಂದು 5-6 ತಿಂಗಳನ್ನ ನನ್ನ ಜೊತೆಗಿರ್ಲಿ. ಬೇಕಂದ್ರೆ ಅವ್ರ ಹತ್ರ ಮಾತಾಡ್ಬಿಟ್ಟು ಒಂದು 5-6 ತಿಂಗಳು ಮದುವೆ ಮುಂದಕ್ಕೆ ಹಾಕ್ಬಿಟ್ರಮ್ಮ. ನನ್ನ ಮಗು ನನ್ನ ಜೊತೆಗೆ ಇನ್ನೂ 2 ದಿವಸ ಇರಬೇಕು.
ಆಯ್ತಮ್ಮ, ಆಯಿತು, ಹಂಗೆ ಮಾಡುವ. ಅವ್ರೇನ ಬಂದರೆ ಹೇಳೋಣ, ಒಂದು 6 ತಿಂಗಳು ಮುಂದಕ್ಕೆ ಹಾಕ್ಲಿ, ಇನ್ನು 2 ದಿವಸ ಜೊತೆಗೆ ಇರಲಿ, ಆಮೇಲೆ ನಿಧಾನವಾಗಿ ಮಾಡಿದ್ರೆ ಆಯಿತು. ಇವಾಗ ಏನು ಅಮ್ಮನ ವಯಸ್ಸೇನು ಕೊಳ್ಳೋಗಿಲ್ಲ.
ಅಖಿಲಮ್ಮ, ಏನು ಬೇಜಾರು ಮಾಡ್ಕೊಂಬಿಟ್ರಿ. ಏನಾದರೂ ಓದ್ತೀನಿ ಅಂತಂದರೆ ರೇಖಾನ ನಾನು ಓದಿಸ್ತೀನಿ. ಇವಾಗ ಅರ್ಜೆಂಟಾಗಿ ಮದುವೆಗಿದ್ರೆ ಏನು ಬೇಡ ಅಖಿಲಮ್ಮ.
ಪಾಪ ಆ ಹುಡುಗನು ಒಳ್ಳೆಯವನಮ್ಮ, ಒಳ್ಳೆ ಹುಡುಗನು, ರೇಖಾ ಮೇಲೆ ಪ್ರಾಣನ ಇಟ್ಕೊಂಡವನೆ. ಏನೋ ಒಂದ್ಸರಿ ಆ ಹುಡುಗನ ಕೂತು ಮಾತಾಡಿದ್ರೆ ತಿಳಿತದಲ್ಲ, ಏನು ಹೇಳ್ತಾನೋ ಏನೋ.
ಅಖಿಲಮ್ಮನ ಹೇಳ್ತಾ ಇರೋದು ನಿಜನೇನಮ್ಮ. ಒಂದ್ಸರಿ ಆ ಹುಡುಗನ ಹತ್ರ ಮಾತಾಡ್ಬೇಕಲ್ಲ, ಪಾಪ ಬಲೆ ಬೆಮೆ ಇಟ್ಕೊಂಡವನೆ. ಹಾಂ, ಮಾತಾಡು ಒಂದ್ಸರಿ. ಇವಾಗ ಸಡನ್ನಾಗಿ ಆಗಲ್ಲ ಅಂತ ಹೇಳಿದ್ರೆ ಆ ಹುಡುಗನ್ಗೂ ಮನ್ಸಿಗೆ ಬೇಜಾರಾತೈತೆ.
ಹ್ಞೂ ಕಲಾ, ಒಂದ್ಸರಿ ಆ ಹುಡುಗನ ಇವಾಗ ಹೆಂಗೋ ಊರ್ಕೋತಾ ಇದ್ರಲ್ಲ, ಆ ಹುಡುಗನ ಕರ್ಸಿ ಮಾತಾಡೋಣ.
ಹಂಗಲ್ಲ ದೇವಕ್ಕ, ಇಷ್ಟು ಬೇರೆ ನಾ ಏನಕ್ಕಕ್ಕ ಮದುವೆ? ಏನು ಬೇಡ, ಇನ್ನ ಒಂದು 2 ದಿವಸ ಹೋಗ್ಲಿ. ಏನಾನ ಓದ್ತೀನಿ ಅನ್ನಂಗಿದ್ರೆ ಓದ್ಲಿ, ನಾನು ಓದಿಸ್ತೀನಿ. ಏನಕ್ಕ ಬೇಡಕ್ಕ ಇನ್ನ 2 ದಿವಸ ಮದುವೆ? ಏನಪ್ಪ ವಿಜಯ್, ಏನು ಹೇಳ್ತೀಯಾ? ಆಗ್ಬೋದು ಆಂಟಿ, ಮಾಸ್ಟರ್ನ ಒಂದ್ಸರಿ ಕೇಳೋಣ, ಅವ್ರು ಏನು ಹೇಳ್ತಾರೆ ನೋಡೋಣ. ಯಾಕಂತಂದ್ರೆ ತುಂಬ ಆಸೆ ಇಟ್ಕೊಂಡಿದ್ದಾರೆ ಅವರು, ಅವ್ರ ಆಸೆ ನಿರಾಸೆ ಮಾಡೋದು ಬೇಡ. ಆಯ್ತಪ್ಪ ಆಯ್ತು, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ನಡೀರಪ್ಪ, ನಾನು ಆ ಮಕ್ಕಳು ನೋಡ್ಬೇಕಪ್ಪ. ವಿಜಯಪ್ಪ, ಅಖಿಲಮ್ಮ ನಡೀರಮ್ಮ.
ಇಲ್ಲಮ್ಮ, ನೀವು ಹೋಗ್ಬಿಟ್ಟು ಬನ್ನಿರಿ. ಹಾಂ, ಇನ್ನೊಂದ್ಸರಿ ನಾವು ಬರ್ತೀರಿ, ನೀವು ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ಬಿಟ್ರಮ್ಮ.
ಇಲ್ಲ ಅಖಿಲಮ್ಮ, ಮಾತಾಡ್ಸ್ಕೊಂಡು ಗೀತಾಡ್ಸ್ಕೊಂಡು ಬರೋದೇನಿಲ್ಲ, ನನ್ನ ಮಕ್ಕಳನ್ನ ಕರ್ಕೊಂಡು ನಾನು ಬಂದ್ಬಿಡ್ತೀನಿ.
ಹ್ಞೂ, ಅಷ್ಟೇ ಅಷ್ಟೇ. ಇನ್ನು ನೀನು ಬಂದಿದ್ಯಾ, ಆ ಮಕ್ಕಳನ್ನ ಬೇರೆಯವ್ರ ಹತ್ರ ಬಿಡೋಕತ್ತೈತೇನಮ್ಮ? ಏನಪ್ಪ ವಿಜಯಪ್ಪ?
ಹೌದು ತಾತ, ಇಷ್ಟು ದಿನದಿಂದ ತಂದೆ ತಾಯಿ ಆಸರೆ ಇಲ್ಲ ಅಂದ್ಬಿಟ್ಟು ನಾನು ಮಕ್ಕಳೆಲ್ಲ ಒಂದತ್ರ ಚೆನ್ನಾಗಿರ್ಲಿ ಅಂತ ದತ್ತು ಕೊಡ್ಸಿದ್ದೆ. ಇವಾಗ ತಾಯಿ ಸಿಕ್ಕವ್ರಲ್ಲ, ಯಾಕೆ ಮಕ್ಳು ಅವ್ರ ಮನೆಗಿರ್ಬೇಕು, ಅವ್ರ ತಾಯಿ ಹತ್ರ ಅವ್ರಿರ್ಲಿ. ರಶ್ಮಿ ಏನೋ ಗುರ್ತಿಡಿತಾಳೆ, ರಕ್ಷಾ ಗುರ್ತಿಡಿಯಲ್ಲ, ಅದೇನು ನನ್ನ ಜೊತೆಗೆ ಬರ್ತಾಳೋ ಬರಲ್ಲ ಅನ್ನೋದು ದಿಗ್ಲೆತ್ಕೊಂಡೈತಪ್ಪ ವಿಜಯಪ್ಪ. ದೊಡಪ್ಪ.
ಇಲ್ಲ ಬಾಮ್ಮ, ಬಾಮ್ಮ ಬರ್ತಾಳೆ ಬಾಮ್ಮ, ಎತ್ತೋತಾಳೆ. ತಾಯಿ ಅನ್ನೋ ಪ್ರೀತಿ ಇರಲ್ಲೇನಮ್ಮ ಅವಕ್ಕ? ಹಾಂ, ತಾಯಿ ಅನ್ನೋ ಪ್ರೀತಿ ಇತ್ತೈತೆ, ನೀನು ಅದಿಗ್ಲೇ ನಿಕ್ಕೊಂಬೇಡ. ನಡಿ ಹೊರಡನ್ ನಡಿ.
ಅಮ್ಮ, ನಾನು ಹೊರ್ತೀನಿ ಇವ್ರ ಜೊತೆಗೇನೆ.
ಇಲ್ಲಮ್ಮ, ಇಲ್ಲ ಇಲ್ಲ, ಇನ್ನೊಂದು ವಾರ ಇರು, ಹೋಗೋದೇನು ಬೇಡ, ಒಂದೆರಡು ದಿವಸ ಇಲ್ಲೇ ಇರು, ಆಮೇಲೆ ಹೋಗಿ ಅಂತೆ.
ಅಮ್ಮ ಮನೆಗಿನ ಬೇಜಾರು ಮಾಡ್ಕೊಂತಾರಮ್ಮ, ನೋಡ್ದ ಹಂಗೋಗಿ ಹಿಂಗೆ ಬರ್ತೀನಿ ಅಂತ ಹೋದವಳು ಬರೇ ಇಲ್ಲ ಅಂತ ಬೇಜಾರು ಮಾಡ್ಕೊಂತಾರೆ, ಹೋಗ್ಬೇಕಮ್ಮ ನಾನು.
ಇಲ್ಲಮ್ಮ ಸಂಗೀತ, ಇಲ್ಲ ಆಗಲ್ಲ, ಕಳ್ಸೋಕ್ಕಾಗಲ್ಲ, ಒಂದೆರಡು ದಿವಸ ಇಲ್ಲೇ ಇರು, ಆಮೇಲೆ ಬೇಕಾದ್ರೆ ಹೋಗಿ ಅಂತೆ.
ಅಖಿಲಮ್ಮ, ಹಂಗೆ ಕವಿತನ ಮಗುನ ಕರ್ಕೊಂಡು ಹೋಗೋದಾ?
ಅತ್ತೆ ಇಲ್ಲ, ಕವಿತಾ ಮಗು ಇನ್ನೆರಡು ದಿವಸ ಇಲ್ಲೇ ಇರ್ತಾರೆ, ನಾನು ಕರ್ಕೊಂಬರ್ತೀನತ್ತೆ.
ಇರ್ಲಿ ಬಿಡಮ್ಮ ದೇವಮ್ಮ, ಅವ್ನು ಕರ್ಕೊಂಬತ್ತಾನಂತೆ, ನೀವು ಹೋಗ್ರಿ. ಹಾಂ.
ಹ್ಞೂ ನಡಿಯಮ್ಮ. ಕಲಾ ನಡಿ ಹೋಗೋಣ.
ಆಂಟಿ, ಕಾರ್ ಏನಾದರೂ ಬೇಕಾ? ಇಲ್ಲಪ್ಪ, ನಮ್ಮದೇ ಐತೆ ಕಾರು, ಡ್ರೈವರು ಅಲ್ಲೇ ಅವನೇ ಆಚೆ, ನಾವೀಗ ನಮ್ಮ ಕಾರಾಗೆ ಹೋಗ್ತೀರಿ. ಹಾಂ ಸರಿ ಆಂಟಿ, ಆಯಿತು.